ಮುಂಜೆ ಕನ್ನಡ ಸಾಹಿತ್ಯ ಪರಿಷತ್ತು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಮಂಗಳೂರು ತಾಲೂಕು ಘಟಕ ಇದರ ವತಿಯಿಂದ ಇವತ್ತೊಂದು ವಿಶೇಷವಾದ ಪತ್ರಿಕಾಗೋಷ್ಠಿಯನ್ನ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ದಕ್ಕಾ ಜಿಲ್ಲೆ ಅಧ್ಯಕ್ಷರಾದಂತಹ ಡಾಕ್ಟರ್ ಎಂ ಪಿ ಶ್ರೀನಾಥ್ ಹಾಗೂ ನಮ್ಮ ಮಂಗಳೂರು ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಡಾಕ್ಟರ್ ಮಂಜುಕರ್ ಇವರು ಕರೆದಿರುತ್ತಾರೆ ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು ಇದರ ಮಾಜಿ ಅಧ್ಯಕ್ಷರಾದಂತಹ ಹಿರಿಯರು ಮಾರ್ಗದರ್ಶಕರಾದಂತಹ ಡಾಕ್ಟರ್ ಹರಿಕೃಷ್ಣ ಪೊಲೋಲು ಅವರು ನಮ್ಮ ಜೊತೆ ಇದ್ದಾರೆ ಅದೇ ರೀತಿ ಮಂಗಳೂರು ಕಸಾಪದ ಕಾರ್ಯಕಾರಿ ಸಮಿತಿ ಸದಸ್ಯರಾದಂತಹ ಸನತ್ ಅವರಿದ್ದಾರೆ ಹಾಗೆ ಅರುಣಾನಾಗರಾಜ್ ಅವರು ಸಹ ಕಸಾಪದ ಜಿಲ್ಲೆಯ ಕಾರ್ಯಕಾರಿ ಸಮಿತಿ ಸದಸ್ಯರು ನಾನು ಡಾಕ್ಟರ್ ಮುರಳಿ ಮೋಹನ್ ಸೂತಾರು ಕಸಾಪ ಮಂಗಳೂರು ತಾಲೂಕಿದ ಕಾರ್ಯದರ್ಶಿ ಹಾಗೂ ಕಸಾಪ ಮಂಗಳೂರು ತಾಲೂಕು ಇದರ ಕೋಶಾಧಿಕಾರಿ ಡಾಕ್ಟರ್ ಶ್ರೀ ಸುಬ್ರಾಯ ಭಟ್ ನಮ್ಮ ಜೊತೆಗಿದ್ದಾರೆ ಇವತ್ತಿನ ಒಂದು ವಿಶೇಷವಾದಂಥ ಒಂದು ಘೋಷಣೆಯನ್ನು ಮಾಡಲಿಕ್ಕೆ ನಮ್ಮ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ನಿಮ್ಮ ಜೊತೆ ಸೇರಿದ್ದೇವ್ರೆ ಮುಂದಿನ ವಿಷಯಕ್ಕಾಗಿ ಡಾಕ್ಟರ್ ಮಂಜುನಾಥ್ ಎಸ್ ರೇವಣ್ಕರ್ ಉದ್ದೇಶಿಸಿ ಮಾತಾಡಲಿದ್ದಾರೆ ನಮಸ್ಕಾರಗಳು ಮಂಗಳೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಸ್ವಂತ ಜಮೀನು ಮಂಜೂರು ಹಾಗೂ ಕನ್ನಡ ಭವನ ನಿರ್ಮಾಣಕ್ಕೆ ಸಿದ್ಧತೆ ಈಗಾಗಲೇ ನಾವು ಮಾಡಿಕೊಂಡಿದ್ದೇವೆ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಥಮ ಬಾರಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ಮಂಗಳೂರು ತಾಲೂಕು ಘಟಕದಲ್ಲಿ ಅರ್ಧ ಎಕರೆ ಜಮೀನನ್ನು ಕನ್ನಡ ಸಂಸ್ಕೃತಿ ಇಲಾಖೆ ನಿರ್ದೇಶಕ ರಾಜೇಶ್ ಅವರ ವಿನಂತಿ ಪತ್ರದ ಮೂಲಕ ಈ ಜಾಗ ಮಂಜೂರಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಘಟಕಕ್ಕೆ ಇದೊಂದು ಐತಿಹಾಸಿಕ ಕೊಡುಗೆ ಲಭಿಸಿದ್ದು ಇಡೀ ಕನ್ನಡಿಗರ ಪರವಾಗಿ ಕರ್ನಾಟಕ ಸರ್ಕಾರಕ್ಕೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾಡಳಿತಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ ಸರ್ ಮಂಗಳೂರಿನ ಗುರುಪುರ ಹೋಬಳಿಯ ವಾಮಂಜೂರು ಸಮೀಪದ ತಿರುವೇಲು ಗ್ರಾಮದ ಸರ್ವೆ ನಂಬರ್ ಸಿಕ್ಸ್ಟಿ ಒನ್ ಬಾರ್ ತ್ರೀ ಐವತ್ತು ಸೆನ್ಸ್ ಅಂದರೆ ಅರ್ಧ ಎಕರೆ ಜಾಗವನ್ನು ಕನ್ನಡ ಭವನ ನಿರ್ಮಾಣಕ್ಕಾಗಿ ಸರ್ಕಾರ ಮಂಜೂರು ಮಾಡಿದ್ದು ಅಧಿಕೃತ ಆದೇಶ ಪತ್ರ ಜಾರಿಯಾಗಿದೆ ಈ ಜಾಗದಲ್ಲಿ ಶೀಘ್ರದಲ್ಲಿ ಅತ್ಯಾಧುನಿಕ ಸೌಲಭ್ಯಗಳ ಕನ್ನಡ ಭವನ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಲಿದೆ ಸರ್ ಮಂಗಳೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಕಾರ್ಯಕಾರಿ ಸಮಿತಿಯ ಹಾಗೂ ತಾಲೂಕು ಘಟಕ ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳ ಸಹಾಯ ಅವರ ಒಂದು ಅಮೃತ ಗಳಿಗೆಯಿಂದ ಹಾಗೂ ಅವರ ಒಂದು ಪೂರ್ತಿ ಸಹಕಾರದಿಂದ ಈ ಕೆಲಸ ಆಗಿದೆ ಸರ್ ಮಂಗಳೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್ ರೇವಣ್ಕರ್ ಅವರು ಕಳೆದ ನಾಲ್ಕು ವರ್ಷಗಳ ನಿರಂತರ ಪರಿಶ್ರಮ ಹಾಗೂ ಮುಂದಾಳತ್ವದಲ್ಲಿ ಈ ಜಾಗ ಮಂಜೂರಾಗಿದೆ ಸರ್ ಈ ಭವನು ಮುಂದಿನ ದಿನಗಳಲ್ಲಿ ಕರಾವಳಿ ಭಾಗದ ಕನ್ನಡ ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಪ್ರಮುಖ ಕೇಂದ್ರವಾಗಿ ಹೊರಹೊಮ್ಮಲಿದೆ ಈಗಾಗಲೇ ಆರ್ಡರ್ ಆಗಿದ್ದು ನಾನು ಓದಿ ಹೇಳ್ತೇನೆ ಸಹಾಯಕ ಆಯುಕ್ತರು ಆಯುಕ್ತರು ಮಂಗಳೂರು ಉಪವಿಭಾಗ ಮಂಗಳೂರು ಇವರ ನಡಾವಳಿಗಳು ವಿಷಯ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕು ಗುರುಪುರ ಹೋಬಳಿ ತಿರುವೇಲು ಗ್ರಾಮದ ಸರ್ವೆ ನಂಬರ್ ಸಿಕ್ಸ್ಟಿ ಒನ್ ಬಾರ್ ತ್ರೀ ಐವತ್ತು ಸೆನ್ಸು ಅಂದರೆ ಅರ್ಧ ಎಕರೆ ಜಮೀನನ್ನು ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ ಮಂಗಳೂರು ತಾಲೂಕು ಘಟಕ ಕಚೇರಿ ಸಭಾಂಗಣ ನಿರ್ಮಾಣ ಮಾಡುವ ಉದ್ದೇಶಕ್ಕಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಹೆಸರಿಗೆ ಕಾದಿರಿಸುವ ಕುರಿತು ಉಲ್ಲೇಖ ಸರ್ಕಾರದ ಅಧಿಸೂಚನೆ ತಹಸೀಲ್ದಾರ್ದ ಅಧಿಸೂಚನೆ ಮಾನ್ಯ ಜಿಲ್ಲಾಧಿಕ ನ್ಯಾಯಾಲಯದ ಮಂಗಳೂರು ಆದೇಶ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ತಾಲೂಕು ಗುರುಪುರ ಹೋಬಳಿ ತಿರುವೇಲು ಗ್ರಾಮದ ಸರ್ವೆ ನಂಬರ್ ಸಿಕ್ಸ್ಟಿ ಒನ್ ಬಾರ್ ತ್ರೀ ಅರ್ಧ ಎಕರೆ ಜಮೀನನ್ನು ಕ ದಕ್ಷಿಣ ಕನ್ನಡ ಸಾಹಿತ್ಯ ಪರಿಷತ್ ಮಂಗಳೂರು ತಾಲೂಕು ಕಟೇರಿ ಘಟಕ ಕಚೇರಿ ಸಭಾಂಗ ನಿರ್ಮಾಣ ಮಾಡುವ ಉದ್ದೇಶಕ್ಕಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹೆಸರಿಗೆ ಕಾದಿರಿಸುವ ಕುರಿತು ತಹಸೀಲ್ದಾರರು ಮಂಗಳೂರು ತಾಲೂಕು ಇವರು ಉಲ್ಲೇಖದಂತೆ ಪ್ರಸ್ತಾವನೆ ಸಲ್ಲಿಸಿರುತ್ತಾರೆ ಆದೇಶ ಪ್ರಸ್ತಾವನೆ ವಿವರಿಸಿದ ಅಂಶಗಳ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು ತಾಲೂಕು ಗುರುಪುರ ಹೋಬಳಿ ತಿರುವೇಲು ಗ್ರಾಮದ ಸರ್ವೆ ನಂಬರ್ ಸಿಕ್ಸ್ಟಿ ಒನ್ ಬಾರ್ ತ್ರೀ ಅರ್ಧ ಎಕರೆ ಜಮೀನನ್ನು ದಕ್ಷಿಣ ಕನ್ನಡ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ತು ಮಂಗಳೂರು ತಾಲೂಕು ಘಟಕ ಸಭಾಂಗ ನಿರ್ಮಾಣ ಮಾಡುವ ಉದ್ದೇಶಕ್ಕಾಗಿ ಮತ್ತು ಸಂಸ್ಕೃತಿ ಇಲಾಖೆ ಹೆಸರಿಗೆ ಉಲ್ಲೇಖ ಒಂದರಂತೆ ಕರ್ನಾಟಕ ಭೂ ಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರ ಕಲಂ ಎಪ್ಪತ್ತೊಂದರಂತೆ ಕಾಯ್ದಿರಿಸಿ ಆದೇಶಿಸಲಾಗಿದೆ ಇದರಲ್ಲಿ ಆರ್ ಟಿ ಸಿಯಲ್ಲಿ ಆರ್ ಟಿ ಸಿ ಆಲ್ರೆಡಿ ಆಗಿದೆ ಆರ್ ಟಿ ಅರ್ಧ ಎಕರೆ ಜಮೀನನ್ನು ದಕ್ಷಿಣ ಕನ್ನಡ ಸಾಹಿತ್ಯ ಪರಿಷತ್ತು ಮಂಗಳೂರು ತಾಲೂಕು ಘಟಕ ಘಟಕ ಕಚೇರಿ ನಿರ್ಮಾಣಕ್ಕ ಅಂತ ಹೇಳಿ ಆರ್ ಟಿ ಸಿ ಆಗಿದೆ ಇದನ್ನು ನಾನು ನಿಮಗೆ ಇದು ಆರ್ಡರ್ ಕಾಪಿ ಇದು ಆರ್ ಟಿ ಸಿ ಜಿಲ್ಲೆಯಲ್ಲಿ ಒಳ್ಳೆ ಕೆಲಸ ಮಾಡಿದರೆ ಜಾಗ ಮಾಡಿಕೊಟ್ಟದ್ದು ಅವರ ಸಾಹಸ ನಮ್ಮ ಬಿಚ್ಚಿಕೊಳ್ಬೇಕು ರಾಜ್ಯದಲ್ಲ ಆದರೆ ಕನ್ನಡ ಸಾಹಿತ್ಯ ಪರಿಸ್ಥಿತಿ ಒಟ್ಟು ಕೆಲಸ ಮಾಡ್ತಾ ಇದ್ದಾರೆ ಅವರ ಸಾಹಸದಿಂದ ಇದು ಜಾಗ ಸಿಕ್ಕಿತು ಅದರಿಂದ ಒಡನೆ ಜನಗಳ ಸಹಕಾರದಿಂದ ಕನ್ನಡಿಗರ ಸಹಕಾರದಿಂದ ಒಂದು ಕಟ್ಟಡ ಕಟ್ಟಿ ಬಿಟ್ಟು ಒಳ್ಳೆಯ ಕಾರ್ಯಕ್ರಮಕ್ಕೆ ಉಚಿತವಾಗಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡುವಂಥ ವ್ಯವಸ್ಥೆಯಲ್ಲಿ ನಾವು ಇದ್ದೇವೆ ಅದರಿಂದ ಈ ಕಟ್ಟಡದ ಈಗ ಜಾಗದ ಜೊತೆಗೆ ಕಟ್ಟಡದ ನಿಧಿಯನ್ನು ಸಂಗ್ರಹ ಮಾಡುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ ಆ ರೀತಿಯಲ್ಲಿ ನಾವು ಮಾಡಿ ಈ ಈ ತಾಲೂಕಿಗೆ ಒಳ್ಳೆಯ ಒಂದು ಕಟ್ಟಡ ಕಟ್ಟಿ ಜನಗಳಿಗೆ ಉಪಕಾರ ಆಗುವಂಥ ಕೆಲಸ ಮಾಡಲಿಕ್ಕೆ ಹೊರಟಿದ್ದೇವೆ ಎಲ್ರಿಗೂ ನಮಸ್ಕಾರ ಮೊದಲಿಗೆ ಮಂಗಳೂರು ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ರೇವಣ್ಕರ್ ಅವರಿಗೆ ದಕ್ಷಿಣ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ನಮ್ಮ ಜಿಲ್ಲೆಯಲ್ಲಿ ಅರ್ಧ ಎಕರೆ ಅಂದರೆ ಐವತ್ತು ಸೆನ್ಸು ಹೆಚ್ಚು ಇರುವಂಥದ್ದು ನಮ್ಮ ಮಂಗಳೂರು ತಾಲೂಕಿನಲ್ಲಿ ಈಗಾಗಲೇ ಕನ್ನಡ ಭವನ ಇದೆ ಬಂಟ್ವಾಳದಲ್ಲಿ ಇದೆ ಈಗ ಪುತ್ತೂರಿಗೆ ಹತ್ತು ಸೆನ್ಸ್ ಏನೋ ಜಾಗ ಸಿಕ್ಕಿದೆ ಅಲ್ಲಿ ಕಡಬದಲ್ಲಿ ಕೂಡ ಈಗ ಪ್ರಯತ್ನ ಮಾಡ್ತಾ ಇದ್ದಾರೆ ಅಲ್ಲಿ ಕೂಡ ಹತ್ತು ಸೆನ್ಸ್ ಸಿಗ್ತದೆ ಮತ್ತು ಬೈಕ್ತಂಗಡಿ ಮೂಡಬಿದ್ರೆ ಮುಲ್ಕಿ ಪ್ರಯತ್ನ ಮಾಡ್ತಾ ಇದ್ದಾರೆ ಬೇರೆ ಕಡೆ ಕೂಡ ಉಳ್ಳಾಲದಲ್ಲಿ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ಒಟ್ಟು ನಮ್ಮ ಜಿಲ್ಲೆಯಲ್ಲಿ ಒಂಬತ್ತು ತಾಲೂಕುಗಳಿವೆ ಹಾಗೆ ನಾವು ಜಿಲ್ಲೆಗೂ ಕೂಡ ನಾವು ಪ್ರಯತ್ನಗಳನ್ನು ಇದ್ದೇವೆ ನಮ್ಮ ಭಾಳ ಒಂದು ಗುರುಪುರ ಹೋಬಳಿಯ ತಿರುವೈಲು ಅಲ್ಲಿ ಐವತ್ತು ಸೆನ್ಸ್ ಜಾಗ ಭಾಳ ಒಳ್ಳೆಯ ಜಾಗ ಅಂತೇಳಿ ಈಗಾಗಲೇ ಅಧ್ಯಕ್ಷರು ಹೇಳಿದರು ಈ ಒಂದು ಉದ್ದೇಶದಿಂದ ನಾವೆಲ್ಲರೂ ಸಹಕರಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಧನ್ಯವಾದಗಳು ಮತ್ತು ಯಾರಿಗೂ ಯಾರಾದರೂ ದಾನಿಗಳು ಕನ್ನಡ ಭವನ ಕಟ್ಟಲಿಕ್ಕೆ ಬಂದರೆ ಅದನ್ನು ನಾವು ಸ್ವೀಕರಣೆ ಮಾಡಿ ಈ ಆಲ್ರೆಡಿ ಸ್ಟಾರ್ಟ್ ಮಾಡ್ತೇವೆ ಅದಕ್ಕೆ ನೀವು ನಿಮ್ಮ ಪ್ರಚಾರದಲ್ಲಿ ಯಾರಾದರೂ ಕನ್ನಡ ಭವನ ಕಟ್ಟಲಿಕ್ಕೆ ಮುಂದೆ ಬರುವುದಾದರೆ ಬರಬಹುದು ಎಲ್ಲರಿಗೂ ನಮಸ್ಕಾರ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಂಗಳೂರು ತಾಲೂಕು ಘಟಕದ ವತಿಯಿಂದ ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿ ನಮಗೆ ಸಾಕಷ್ಟು ಪ್ರಚಾರ ಮತ್ತು ಪ್ರಚಾರ ನೀಡಲಿರುವ ತಮ್ಮೆಲ್ಲರಿಗೂ ಪತ್ರಿಕಾ ಮಾಧ್ಯಮದ ದೃಶ್ಯ ಮಾಧ್ಯಮದ ಎಲ್ಲ ಗ್ರಂಥಗಳಿಗೂ ವಂದನೆಗಳು ಕರ ನಾನು ಭರದ್ವಾಜ್ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯ ಕಾಸರಗೋಡು ಕನ್ನಡ ಪರ ಸಂಘಟನೆಗಳ ಪರವಾಗಿ ಇವತ್ತು ನಾನು ಈ ಪತ್ರಿಕಾ ಸಮ್ಮೇಳನದಲ್ಲಿ ಭಾಗಿಯಾಗಿದ್ದೇನೆ ಅವರು ಸ್ವಲ್ಪ ತಡವಾಯಿತು ಕ್ಷಮಿಸಿ ಆ್ಯಕ್ಚುಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಅಭಿಮಾನದ ದಿವಸ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಎಷ್ಟೋ ವರ್ಷಗಳ ಸಾಧಾರಣ ನೂರು ವರ್ಷಗಳ ನಮ್ಮ ಇದರಲ್ಲಿ ಈ ಒಂದು ಹೌದಲ್ಲ ನಮ್ಮ ಮಂಗಳೂರಿಗೆ ಇದು ಅಭಿಮಾನದ ಒಂದು ಸಂಗತಿ ಅವರು ರೇವಣ್ಕರ್ ಅವರ ಸತತ ಪ್ರಯತ್ನದಲ್ಲಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ನ ಎಲ್ಲ ಜಿಲ್ಲಾ ಘಟ್ಟಕ್ಕಾಗಲಿ ತಾಲೂಕು ಘಟಕ್ಕಾಗಲಿ ಎಲ್ಲರ ಒಂದು ಪರಿಶ್ರಮ ರೇವಣ್ಕರ್ರ ನೇತೃತ್ವ ಈ ಒಂದು ಅಭಿಮಾನದ ದಿವಸ ಯಾಕಂದರೆ ಈ ಒಂದು ಅರ್ಧ ಎಕರೆ ಜಾಗ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದರು ಅರ್ಧ ಎಕರೆ ಜಾಗೆ ಸಿಗುವುದು ಅಷ್ಟು ಸಾಮಾನ್ಯ ವಿಷಯ ಅಲ್ಲ ಆದರೆ ಈ ಒಂದು ಸಂದರ್ಭದಲ್ಲಿ ನಾವು ಕೇಳಿಕೊಳ್ಳುವುದಾದ್ರೆ ನಮ್ಮ ಕಾಸರಗೋಡು ಜಿಲ್ಲೆಯ ಸಮಸ್ತ ಕನ್ನಡ ಸಂಘಟನೆಗಳ ಪರವಾಗಿ ನಾನು ಇವತ್ತು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ನಾವು ಅವರೊಂದಿಗೆ ಸೇರಿಕೊಂಡು ಈ ಕನ್ನಡ ಒಂದು ಅಭಿವೃದ್ಧಿ ಕನ್ನಡದ ಒಂದು ಭವನ ನಿರ್ಮಿತವಾಗಲಿಕ್ಕೆ ಅವರ ಒಂದು ಪರಿಶ್ರಮ ನಮ್ಮೆಲ್ಲರ ಇವನ ಅಧ್ಯಕ್ಷರಾಗಲಿ ಹರಿಕೃಷ್ಣಪುರರು ಗಣ್ಯ ವ್ಯಕ್ತಿಗಳು ಕೂಡ ಇದರ ಸಹಕಾರದೊಂದಿಗೆ ಇದು ನಡಿಬೇಕು ನಮ್ಮ ಸಂಪೂರ್ಣ ಸಹಕಾರ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಪೂರ್ವಕ ಹೇಳ್ತಾ ಎಲ್ಲರಿಗೂ ಕೂಡ ವಂದನೆ ಸರ್ಪಿಸ್ತಾ ಇದ್ದೇನೆ